Hi friends, welcome back to my channel. ನಾನು ನಿಮ್ಮ ಅನುಗೌಡ. ಇವತ್ತು ಒಂದು ಇಂಪಾರ್ಟೆಂಟ್ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಯಾರೆಲ್ಲ ಹೊಸ ಟೈಲರಿಂಗ್ ಕಲಿತಾ ಇದ್ದೀರಲ್ಲ ಅವ್ರಿಗೆ ಇದು ತುಂಬಾ ಒಂದು ಯೂಸ್ಫುಲ್ ಆಗ್ಬೋದು ಅಂತಲೂ ಹೇಳ್ತಾ, ಈ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ಕೊನೆವರೆಗೂ ಕೇಳಿಸ್ಕೊಳ್ಳಿ. ಸ್ವಲ್ಪ ಒಂದು 3 ಮಿನಿಟ್ ನೀವು ನಿಮಗೋಸ್ಕರ ಇದನ್ನು ಕೇಳಿಸ್ಕೊಡೋದ್ರಿಂದ ಎಷ್ಟೋ ನಿಮಗೆ ಒಂದು ಉಪಯೋಗ ಆಗುತ್ತೆ. ಮತ್ತು ಮುಂದೆ ಯಾವ ಥರ ನೀವು ಒಂದು ನಿಮ್ಮ ಒಂದು ಕೆರಿಯರ್ನ ನೀವು ತೊಗೊಂಡೋಗ್ಬೋದು ಅನ್ನೋದನ್ನು ಈಸಿಯಾಗಿ ಈ ಒಂದು ವಿಚಾರವನ್ನು ನೀವು ತಿಳ್ಕೊಬೋದು. ಯಾರೆಲ್ಲ ಈಗ ಕಲಿತಾ ಇದ್ದೀರಲ್ವ, ಈಗ ಒಂದು ಟೈಲರ್ ಅನ್ನೋದೇ ಒಂದು ಫ್ಯಾಷನ್ ಅಂತಲೇ ಆಗ್ಬಿಟ್ಟಿದೆ. ಈಗೆಲ್ಲ ಟೈಲರ್ ಟೈಲರೇ ಆಗಿರುತ್ತೆ, ಬಟ್ ಹೆಸರುಗಳೆಲ್ಲ ಬೇರೆ ಬೇರೆ ಥರ, ಬೋಟಿಕ್ಕು, ಫ್ಯಾಷನ್ನು ಮತ್ತು ಕ್ರಿಯೇಷನ್ನು, ನಂತರ ಒಂದು ಡಿಸೈನರು, ಈ ಥರ ಎಲ್ಲ ಹೆಸ್ರುಗಳು ಇಟ್ಕೊಂಡು ಮಾಡ್ತಾಯಿರೋದು. ಏನೇ ಮಾಡಿದ್ರೂ ಕೊನೆಗೆ ಮಾಡೋ ಅಂಥದ್ದು ಅದೇ ಮಿಷಿನೇ ಆಗಿರುತ್ತೆ, ಅದೇ ಸಿಸರೇ ಆಗಿರುತ್ತೆ, ಅದೇ ಒಂದು ಮಾರ್ಕರೇ ಆಗಿರುತ್ತೆ. ಅವರು ಏನು ಸಪ್ರೇಟಾಗಿ ಯಾವ ಥರನೂ ಮಾಡೋದಿಲ್ಲ. ಬಟ್ ಏನಂದರೆ ಫಿನಿಶಿಂಗ್ ಡಿಫ್ರೆನ್ಸ್ ಇರುತ್ತೆ. ಫಿನಿಶಿಂಗಲ್ಲಿ ನಾವೇನು ಮಾಡ್ತೀವಪ್ಪ ಅಂತಂದರೆ ಟೈಲರಲ್ಲಿ ಬೇಗ ಬೇಗ ಕೆಲಸ ಮಾಡಾಕ್ತೀವಿ. ಅದು ಸ್ವಲ್ಪ ಐರನ್ನು ಸ್ವಲ್ಪ ನಾವು ಕಮ್ಮಿನೇ ಕೊಡ್ತೀವಿ. ಅದನ್ನೆಲ್ಲ ಒಂದು ಸ್ವಲ್ಪ ನಾವು ಅಂದರೆ ಅದನ್ನೆಲ್ಲ ಪಿಕಪ್ ಮಾಡಿಕೊಂಡ್ರೆ ಅವರು ಅದರಷ್ಟೇ ಫಿನಿಶಿಂಗ್ ಅದು ಬಂದೇ ಬರುತ್ತೆ ಟೈಲರ್ಸ್ಗೂ ಅಷ್ಟೇನೆ. ಟೈಲರ್ ಅನ್ನೋದು ಒಂದು ಹೆಮ್ಮೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಟೈಲರಲ್ಲಿ ನಮಗೆ ಬೇರೆ ಕೆಲಸದಲ್ಲೆಲ್ಲನೂ ಒಂದು ಇಷ್ಟೇ ಅಂತ ಫಿಕ್ಸ್ ಅಮೌಂಟ್ ಇರುತ್ತೆ. ಯಾರು ಯಾವುದೇ ಕೆಲಸಕ್ಕೆ ಹೋಗಲಿ, ಈಗ ಉದಾಹರಣೆಗೆ ಒಂದು ಮಂತ್ಲಿ ಕೆಲಸಕ್ಕೆಲ್ಲ ಯಾರ್ಯಾರು ಹೋಗ್ತಾರಲ್ವ, ಅವರ ಒಂದು ಸಂಬಳ ಕೆಲಸಕ್ಕೆಲ್ಲ ಅವ್ರಿಗೆಲ್ಲ ಫಿಕ್ಸ್ ಇರುತ್ತೆ ಪೇಮೆಂಟು. ಇಷ್ಟೇ ಒಂದು ಎಕ್ಸಾಂಪಲ್ ಒಂದು 10,000 ಇರ್ಬೋದು, 20 ಇರ್ಬೋದು, ಅಥವಾ 15 ಇರ್ಬೋದು, ಆ ಥರ ಒಂದು ಫಿಕ್ಸ್ ಇರುತ್ತೆ. ಬಟ್ ಈ ಟೈಲರ್ ಕೆಲಸದಲ್ಲಿ ಏನಂತಂದರೆ ಟೈಲರಲ್ಲಿ ಫಿಕ್ಸ್ ಇರೋದಿಲ್ಲ, ಅವ್ರಿಗಿಂತ ಜಾಸ್ತಿನೂ ಆಗ್ಬೋದು ಅಥವಾ ಕಡಿಮೆನೂ ಆಗ್ಬೋದು. ಬಟ್ ವರ್ಕ್ ಡಿಪೆಂಡೆಡ್ ನಮ್ಮ ಮೇಲಿರುತ್ತೆ. ಯಾರೇ ಟೈಲರ್ ಆಗಿರಲಿ ಕೆಲಸ ಮಾಡೋದ್ರ ಮೇಲಿರುತ್ತೆ. ನೀವು ಸೋಂಬೇರಿತನ ಬೀಳ್ದಿರ, ಸೋಂಬೇರಿ ಆಗದಿರ ಒಂದು ಕೆಲಸ ಏನಿರುತ್ತಲ್ಲ ಆ ಕೆಲಸ ಶ್ರದ್ಧೆಯಿಂದ ಮಾಡಿದ್ರೆ ಅವ್ರೇನು ಮಂತ್ಲಿ ಪೇಮೆಂಟ್ ಏನು ತೊಗೋತಾರಲ್ವ, ಒಂದು ವಿದ್ಯಾಭ್ಯಾಸ ಮಾಡಿ ಒಂದು ಎಜುಕೇಟೆಡ್ ತೊಗೊಳೋಂಥ ಪೇಮೆಂಟಿಗಿಂತ ಡಬ್ಬಲ್ ಪೇಮೆಂಟ್ ನಾವು ಇದ್ರಲ್ಲಿ ಮಾಡ್ಕೊಬೋದು, ಆರಾಮಾಗಿ ಒಂದು ಅರ್ನ್ ಮಾಡ್ಬೋದು. ಬಟ್ ಏನಂದರೆ ಕೆಲವೊಂದು ಟೈಮಲ್ಲಿ ಸೋಂಬೇರಿಗಳು ಎಷ್ಟಾಗ್ತೀವೋ ಅಷ್ಟೇ ಒಂದು ಕಡಿಮೆನೂ ಸಹ ನಾವು ಸಂಪಾದನೆ ಮಾಡ್ಬೋದು. ಯಾರೇ ಆಗಿರಲಿ, ಈಗೆಲ್ಲ ಹೊಸ್ದಾಗೆಲ್ಲನೂ ಈಗ ಎಷ್ಟೋ ಜನ ಈಗ ಟೈಲರಿಂಗ್ ಕಲಿಬೇಕು ಕಲಿಬೇಕು ಅಂತ ಬರ್ತಾಯಿದ್ದಾರೆ, ಕಲಿಬೇಕು ಅಂತ ಬರ್ತಾಯಿದ್ದಾರೆ. ಆದರೆ ಅವ್ರಿಗೆ ಒಂದು ನಿಗದಿಯಾದಂಥ ಒಂದು ಏನಕ್ಕೆ ಕಲಿತಾ ಇದ್ದೀವಿ, ಯಾವ ಒಂದು ಪರ್ಪಸಿಗೆ ನಾವು ಕಲಿತಾ ಇದ್ದೀವಿ ಅನ್ನೋದು ಅವ್ರು ಮರ್ತುಬಿಟ್ಟಿದ್ದಾರೆ. ದುಡ್ಡು ಮಾಡಬೇಕು, ಟೈಲರಿಂಗ್ ಕಲಿಬೇಕು ಅನ್ನೋದು ಕೆಲವೊಂದು ಮೈಂಡಲ್ಲಿ ಸೆಟ್ ಆಗಿಬಿಟ್ಟಿದೆ. ಟೈಲರಿಂಗ್ ಕಲಿಯೋದು ಈಸಿ ಅಂತ ಒಂದು ಲೆಕ್ಕದಲ್ಲಿ ಹೇಳ್ಬೋದು, ಅದು ಮತ್ತೊಂದು ಲೆಕ್ಕದಲ್ಲಿ ಹೇಳಬೇಕು ಅಂದರೆ ತುಂಬ ಕಷ್ಟವೂ ಸಹ ಇದೆ. ಇದರಲ್ಲಿ ತಾಳ್ಮೆ ಅನ್ನೋದು ತುಂಬಾ ಒಂದು ಮುಖ್ಯವಾಗಿರುವಂಥದ್ದು. ತಾಳ್ಮೆ ಯಾರಿಗಿರಲ್ಲ ನೋಡಿ, ಅವ್ರು ಟೈಲರ್ ಆಗೋಕ್ಕೆ ಸಾಧ್ಯನೇ ಇಲ್ಲ.
ತಾಳ್ಮೆ ಅನ್ನೋದನ್ನು ನಾವು ಎಷ್ಟು ತಾಳ್ಮೆ ತೊಗೋತೀವೋ ಅಷ್ಟು ಒಂದು ಒಳ್ಳೆ ಟೈಲರ್ ಆಗ್ತೀವಿ ಮತ್ತು ಒಂದು ಒಳ್ಳೆಯ ಹೆಸರನ್ನು ಸಹ ಮಾಡ್ತೀವಿ. ಯಾವುದೇ ಮನುಷ್ಯಂಗಾಗಿರಲಿ ನಾವು ಏನು ಮಾಡ್ತೀವಪ್ಪ ಅಂತಂದರೆ ಒಂದೇ ದಿನಕ್ಕೆ ಒಂದು ಎರಡೇ ದಿನಕ್ಕೆ ರಿಸಲ್ಟನ್ನು ನಾವು ನೋಡ್ತೀವಿ. ಆದರೆ ನೀವು ಟೈಲರ್ ಇದರಲ್ಲಿ ಯಾವುದೇ ಥರವಾದಂಥ ಒಂದೇ ದಿನ ಅಥವಾ ಎರಡೇ ದಿನದಲ್ಲಿ ರಿಸಲ್ಟ್ ನೋಡೋದಕ್ಕೆ ಸಾಧ್ಯನೇ ಇಲ್ಲ ಅಂತಲೇ ಹೇಳ್ಬೋದು. ಒಂದು ದಿನ ರಿಸಲ್ಟ್ ಚೆನ್ನಾಗಿ ಬರುತ್ತೆ, ಮತ್ತೊಂದು ದಿನ ರಿಸಲ್ಟ್ ಚೆನ್ನಾಗಿರೋದಿಲ್ಲ. ಎಲ್ಲದಕ್ಕೂ ಸಹ ಓಕೆ ಅಂತ ನೀವೇನಾದ್ರೂ ಇಲ್ಲ ನಾನು ತೊಗೋತೀನಿ, ಸ್ಪೋರ್ಟಿವಾಗಿ ತೊಗೊತೀನಿ ಅನ್ನೋಗಿದ್ರೆ ಮಾತ್ರ ನೀವು ಟೈಲರ್ ಒಂದು ಈ ವೃತ್ತಿಗೆ ನೀವು ಕಲಿಯೋದಕ್ಕೆ ಆಗಿರ್ಬೋದು ಅಥವಾ ಒಂದು ಶಾಪ್ ಮಾಡೋಕ್ಕೆ ಆಗಿರ್ಬೋದು ರೆಡಿಯಾಗಿ. ಬಟ್ ಇಲ್ಲ ನನ್ನಿಂದ ಆಗೋದಿಲ್ಲ, ನನಗೆ ತುಂಬಾ ಕೋಪ ಇದೆ, ನನಗೆ ಯಾರಾದರೂ ಏನಾದರೂ ಒಂದು ಮಾತಂದರೆ ಅಂದರೆ ಸಹಿಸ್ಕೊಳ್ಳೋಕ್ಕಾಗಲ್ಲ ಅಥವಾ ನನಗೆ ತಾಳ್ಮೆ ಅನ್ನೋದೇ ಇಲ್ಲ ಅಂದರೆ ಯಾರೂ ಸಹ ಈ ವೃತ್ತಿಗೆ ಕಾಲಿಡೋಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಇದರಲ್ಲಿ ತುಂಬಾ ಒಂದು ವಿಷಯಗಳಡಗಿವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ತಿಳಿಸ್ತೀನಿ.